ಏನು?
ಸಿರುಕಿನಲ್ಲಿ ಸಕ್ಕುಬಾಯಿ ಗಂಡನ ಮನೆಯೂ ಬಿಟ್ಟಾಳ, ತವರು ಮನೆಯೂ ಬಿಟ್ಟಾಳ, ನಡಬರಕ್ಕ ಗುರುವಿನ ಮಾಡ್ಕೊಂಡು ನಡಬರಕ ಹಿಮ್ಮೆ ಹಾಡ್ಕೊತ ಹೊಂಟಾಳ. ಆಕಿನ ಮ್ಯಾಲ ಮುರಿದದ ಅಂತ ಹೇಳಿದ್ರಿ, ಎಲ್ಲಾರು ಕೇಳಿರಿ.
ಗಂಡನ ಮನಿನೂ ಇಲ್ಲ, ತವ್ರ ಮನಿನೂ ಇಲ್ಲ, ನಡಬರಕ್ಕೆ ಎಲ್ಲಿ ಅದಾಳು ಹಚ್ಚಿ ಕೊಡೋದು, ಮಂಗಳಾರತಿ ಮಾಡೋದು, ಹಾಡೋದು.
ಈ ಸದ್ಯ ಹಚ್ಚಿ ಕೊಡೋದು, ಮುಂದೆ ಹಾಡೋದು. ಇನ್ನೊಂದು ಮಾತು ಆಕಿಗೆ ಹೇಳೋದದ, ನೀ ಏನ್ ಹಾಡಾಕ ಬಂದೇನೋ ನಿನ್ನಂಗ ಮಠ ಮಡಿ ಬಿಟ್ಟು ಬಿಟ್ಟು ಹರಿಗಾಡು ಚಟ ಇಲ್ಲ ನನಗ.
ಹಾ, ಚಟ ಇಲ್ಲ.
ಒಮ್ಮೆ ಮಾಳಿಂಗ್ರಾಯಿಂದು ಒಂದು ಅಮೋಕ್ಷ ತಂದು ಏ ನೀ ಮುಚ್ಚು ಬಾಯಿ.
ನೇಮೋತ್ಸ ನೇಮೋತ್ಸ ನೇಮೋತ್ಸ.
ಬಾಯ್ ಬಿಟ್ಟು
ಬಣ್ಣಗಳಿಗೆ ದಯವಿಟ್ಟು ನನ್ನಿಂದ ಒಂದು ವಿನಂತಿ, ಅಮೋಘನ ಇದೇ ಯಾನೇನ ಮಾತಾಡಲ್ಲ, ಏನು ಹೊಲಸಿದ್ ತೆಗಿಬೇಕು ಮೊದಲು. ಇದು ಕರಾರ್ ನಿಮಗೆ. ಯಾರು ನಮ್ದು ಏನಾರು ಬಿಟ್ಟಿರಪ್ಪ ಮತ್ತು ಆವಾಗ ಮುಂದೆ ಅನಿವಾರ್ಯ ಆಗ್ತದ. ಇದು ಮಾತ್ರ ನಿಮಗೆ. ಯಾಕಂದ್ರೆ ಮೊನ್ನೆ ರೌತು ಅನ್ನಾಗ ನಮಗೆ ಕಾರ್ಯಕ್ರಮ ಇತ್ತು, ಹೆಣ್ಮಕ್ಳ ಬಗ್ಗೆ ಟಿಂಗಲ್ ಹಾಡಿದವ ರೌತುನ. ನೀನು ಬಂದಿದ್ದಣ್ಣ. ಅವ ಅಫ್ಜಲ್ಪುರ ತಾಲೂಕು ನಾವು ಅನ್ನ ಏನು ಮಾಡಿದತ್ತನ, ಅದೇನೋ ಹೆಂಡತಿ ಬಗ್ಗೆ ಹಾಡಿದ್ದ. ಬಾಜು ನನ್ನ ಫೋಟೋ ಇಟ್ಟಾನ, ಅದ್ರ ಬಾಜು ರೌತು ನನ್ನ ಫೋಟೋ ಇಟ್ಟು ಹಿಂಗೆ ಮಾರ್ಕ್ ಹಾಕಿ ತೋರ್ಸ್ಯಾನ ನಾವು.
ಹೌದು.
ನಿನ್ನ ಮೆಟ್ಟ ಹಿಡಿತಾನೆ ಅವಾಗ. ಯಾಕಂದ್ರೆ ಅವ್ರ ಚಾನಲ್ ಓಡೋ ಸಲುವಾಗಿ ಏನೇನಾರ ಹಾಕಿ ಬರೆದು ಹಾಕ್ತಿರ್ತಾರೆ. ಆ ನಿಜವಾಗಿ ಕಲಾವಿದರನ್ನ ಬರೆದು ಹಾಕಲ್ದವ್ರು ಯಾರಪ್ಪ? ನಮ್ಮ ಸಂತೋಷನ ದ್ಯಾಮಗಳು. ಇವ್ರು ಮಾತ್ರ ಯಾನು ಹೊಲಸು ಬರ್ದು ಹಾಕಂಗಿಲ್ಲ. ಇದೊಂದು ಮಾತು ನಾ ಭಾಳ ಯೂಟ್ಯೂಬ್ ಚೆಕ್ ಮಾಡ್ತಿರ್ತೀನಿ. ಇದೊಂದು ಮಾತು ನಿಮ್ಗೆ ದಯವಿಟ್ಟು ನಮ್ಮಿಂದ ಒಂದು ವಿನಂತಿ. ಉಮೇಶ್ ಸರ್ ಇಲ್ದಾರ್ರಿ, ಇಲ್ದಾರ್ರಿ, ಕರೀರಿ ಉಮೇಶ್ ಸರ್ ಕರೀರಿ. ಹಾಂ, ಯಾಕಂದ್ರೆ ನಮಗೆ ಬಂಡ್ರ ಕೊಟ್ರನ್ನು ಕರೆಸ್ಬೇಕೈತಿ, ಮತ್ತು ಇಲ್ಲಿ ನಿರ್ಣಯ ಮಾಡಿದವ್ರನ್ನ ಕರೆಸ್ಬೇಕಾಗ್ತದ. ನೀವೆಲ್ಲರೂ ನಾನು ಪೈಲಾಸಂದಿಗೆ ದಿಮ್ ಹೊಡೆದ್ನಿ, ಎಲ್ಲರೂ ಕೇಳಿರಿ. ಏನು ಮಾತಾಡಿದೆಪ್ಪ ಅಂದ್ರೆ ಇವತ್ತು ಏನೋ ಎರಡು ಮ್ಯಾಳಗಳನ್ನ ಕೂಡಿಸ್ಯಾರಪ್ಪ ಅಂದ್ರೆ ಜ್ಞಾನದ ತಿಂಡಿ ತೀರ್ಬೇಕಂತಂದಿನಿ, ಹೌದಿಲ್ರಿ? ಹೌದ್ರಿ? ಇದನ್ನ ಬಿಟ್ಟರೆ ಅವ್ರಿಗೆ ಏನಾರ ಅವಾಚ್ಯ ಮಾತಾಡಿನನ್ರಿ? ಹಾಂ, ಇದು ಒಂದು ಮಾತ. ಮತ್ತು ನಿಮ್ಮ ಕೊಳ್ಳೂರಿಗೆ ಮ್ಯಾಳಿನ್ಯಾಗ ಹಿಮ್ಯಾಳ ಹಾಡವ ಬೆನಕ ನೆಳವ ಮಾಡ್ತಾನ, ಡಗ್ಗ ಬಡ್ಯಾವ ಇಂಡ್ಯಾವ ಬರ್ತಾನ, ಮತ್ತು ದಿಮ್ಮ ಬಡ್ಯಾವ ಅಂಕಲಿಗೆ ಅವ ಬರ್ತಾನ, ತಾಳ ಬಡ್ಯಾವ ಗುಣಿಕ್ಯಾವ ಬರ್ತಾನ, ಮತ್ತು ಈಚೆ ಕಡೆ ತಾಳ ಬಡ್ಯಾವ ಎಲ್ಲಿ ಹಲಸಂಗಿ ಅವ ಬರ್ತಾನ. ಏನಾರ ಮಾತಾಡಿನೇನ್ರಿ ನಾನು? ನೀವು ಹೇಳ್ರಿ, ಮೊದಲು ಹೇಳ್ರಿ. ತಪ್ಪು ನಂದಿತ್ತಪ್ಪ ಅಂದ್ರೆ ಈ ಸದ್ಯ ಮುಗುಳ್ಯಾಳ ಸುಮಿತ್ರ ನಿನ್ ತಪ್ಪು ಐತವ ಅಂತ ಹೇಳ್ರಪ್ಪ ಅಂದ್ರೆ ದಿಮ್ ಇಲ್ಲೇ ಬಿಟ್ಟು ಹೋಕಿನ್ಯ. ಭಾಳ ಇವತ್ತಿಗೆ ಹಾಡೋದು ಬಂದ ನಂದ. ಎಸ್, ನೀ ಸುಮ್ಕೊಂಡು, ನೀ ಸುಮ್ಕೋರು ಒಂದು ಮತ್ತೆ ಸುಮ್ಕೊಂಡ್ರು ಒಂದು
ಒಂದ್ ಎರಡು ನಿಮಿಷ ನಾ ಕೂಡಿರುವಂತ ಎಲ್ಲ ನಾನು ದೈವಕ್ಕೆ ಕೈ ಮುಗಿದು ಕೇಳ್ಕೊಳ್ಳೋದೇನಪ್ಪ ಅಂದ್ರ, ಇವತ್ತು ಮುಗುಳ್ಯಾಳ ಸುಮಿತ್ರಕನ ಮ್ಯಾಲಿನಾಗ ಹಿಮ್ಮೆ ಆಡಕ್ಕೆ ಬಂದಿದ್ದ ಕರೆ ಅದ. ಆದ್ರೆ ಆಚೆ ಕಡೆ ಮುಮ್ಮೆ ಹಾಡುವಂಥ ಕಲಾವಿದ್ರಿಗೆ ಒಂದೆರಡು ಮಾತು ಕೇಳೋದದ. ಅವ್ರು ಭಾಳ ಚಂದ ಹೇಳಿದ್ರು.
ಏನು?
ಸಿರುಕಿನಲ್ಲಿ ಸಕ್ಕುಬಾಯಿ ಗಂಡನ ಮನೆಯೂ ಬಿಟ್ಟಾಳ, ತವರು ಮನೆಯೂ ಬಿಟ್ಟಾಳ, ನಡಬರಕ್ಕ ಗುರುವಿನ ಮಾಡ್ಕೊಂಡು ನಡಬರಕ ಹಿಮ್ಮೆ ಹಾಡ್ಕೊತ ಹೊಂಟಾಳ. ಆಕಿನ ಮ್ಯಾಲ ಮುರಿದದ ಅಂತ ಹೇಳಿದ್ರು, ಎಲ್ಲಾರು ಕೇಳಿರಿ.
ಕೇಳ್ರಿ
ಇದೇ ಒಂದು 2 ತಿಂಗಳ ಹಿಂದೆ ಉಮ್ಮದ್ಯಾಗ ಬಂದು ಇದೇ ಮಲಕಾರ್ಸಿದ್ದನ ಗುಡಿಯಾಗ ನಾ ಹಾಡಿಕೆ ಮಾಡಿ ಹೋಗಿನ.
ಏನ ಮ್ಯಾಳ ಮುರಿದಾಗ ಹಾಡಿಕೆ ಮಾಡ್ರಿ, ಇದ್ದಾಗ ಹಾಡಿಕೆ ಮಾಡ್ರಿ.
ಕೇಳಿರಿ. ಇನ್ನೊಂದು ಮಾತ,
ಇನ್ನೊಂದು ಮಾತ, ಮ್ಯಾಳ ಮುರಿದಪ್ಪ ಅವ್ರ ಊರನವ್ರು ಬ್ಯಾಡಾಗೈತಿ ಬಿಟ್ಟು ಹೋಗ್ಯಾರ ಅವ್ರ. ಇವತ್ತು ನನ್ನ ಮ್ಯಾಲಿನಾಗ ನಂದು ಕೂಡ ಬರ್ಬೇಕಾದ್ರೆ ನನ್ನ ಮುಗುಳ್ಯಾಳದವ್ರು ಯಾರೂ ಇಲ್ಲ. ಇದು ಮಾತು ಸಭದಾಗ ಹೇಳ್ತೀನಿ, ಮುಗುಳ್ಯಾಳದವ್ರು ಯಾರೂ ಇಲ್ಲ, ಎಲ್ಲಾ ಪ್ರತಿಯೊಂದು ಊರನವ್ರದಾರ. ಮಾತು ಹೇಳ್ತಾರ, ಗಂಡನ ಮನಿನೂ ಇಲ್ಲ, ತವ್ರ ಮನಿನೂ ಇಲ್ಲ, ನಡಬರಕ್ಕೆ ಎಲ್ಲಿ ಅದಾಳು ಹಚ್ಚಿ ಕೊಡೋದು, ಮಂಗಳಾರತಿ ಮಾಡೋದು, ಹಾಡೋದು.
ಈ ಸದ್ಯ ಹಚ್ಚಿ ಕೊಡೋದು, ಮುಂದೆ ಹಾಡೋದು. ಇನ್ನೊಂದು ಮಾತಾಕಿಗೆ ಹೇಳೋದದ, ನೀ ಏನ್ ಹಾಡಾಕ ಬಂದೇನೋ ನಿನ್ನಂಗ ಮಠ ಮಡಿ ಬಿಟ್ಟು ಬಿಟ್ಟು ಹರಿಗಾಡು ಚಟ ಇಲ್ಲ ನನಗ.
ಹಲೋ, ಹಾ, ಚಟ ಇಲ್ಲ.
ಹಲೋ, ಒಂದು ಮಾಳಿಂಗ್ರಾಯಿಂದು ಒಂದು ಅಮೋಕ್ಷ ತಂದು
ಮುಚ್ಚು ಬಾಯಿ,
ಏ ಇಲ್ಲ, ನೇ ಮುಚ್ಚ, ನೇ ಮುಚ್ಚ, ನೇ ಮುಚ್ಚ, ನೇ ಮುಚ್ಚ, ಬಾಯ್ ಬಿಟ್ಟಂದ್ರ ಗೆಡ್ಡೆ.
ಏ ನೀ ಮುಚ್ಚು ಬಾಯಿ, ಬಾಯಿ ಬಿಟ್ಟಂದ್ರ ಬಾಯಿ ಮುಚ್ಚು, ಬಾಯಿ ಮುಚ್ಚು.
ಹಲೋ, ಮೈಕ್ ಚಾಲೋ ಅದೇನು? Hello hello.
ನಾ ಏನಂದೀನಿ? ಅದು ಏನ್ ಬರ್ತದ ಬರ್ಲಿ, ನಾ ನೋಡ್ಕೊತೇನೆ. ನೀವು ಸುಮ್ ಚಲ್ತಿಡ್ರಿ. ನಿಮ್ಮ ದಗದೇ ಅದನ್ನೇ ಅದ, ನಿಮ್ಮ ಕೆಲಸ ನಿಮ್ಮ ಉದ್ಯೋಗ ಅದನ್ನೇ ಅದ.